ಸಿದ್ದಾಪುರದ ಆರೆಂಜ್ ಕೌಂಟಿ ರೆಸಾರ್ಟ್ಸ್ ಮತ್ತು ಹೋಟೆಲ್ಸ್ ವತಿಯಿಂದ ಸಿದ್ದಾಪುರ ಪೊಲೀಸ್ ಠಾಣೆಗೆ ಗಣಕಯಂತ್ರವನ್ನು ಕೊಡುಗೆಯಾಗಿ ನೀಡಲಾಯಿತು. ಆರೆಂಜ್ ಕೌಂಟಿ ಸಂಸ್ಥೆಯ ಪ್ರಧಾನ ವ್ಯವಸ್ಥಾಪಕ ಥಾಮಸ್ ಪೌಲ್ ಅವರು ಸಿದ್ದಾಪುರ ಠಾಣಾಧಿಕಾರಿ ರಾಘವೇಂದ್ರ ಅವರಿಗೆ ಗಣಕಯಂತ್ರ ಹಸ್ತಾಂತರಿಸಿದರು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಪ್ರಮುಖರಾದ ವಿಕೆ ಲೋಕೇಶ್, ಆರೆಂಜ್ ಕೌಂಟಿ ಸಂಸ್ಥೆಯು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದು, ಕರಡಿಗೋಡು ಸರ್ಕಾರಿ ಶಾಲೆಯನ್ನು ದತ್ತು ಪಡೆದು ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲಾಗ್ತಿದೆ. ಬಸ್ ನಿಲ್ದಾಣ ನಿರ್ಮಾಣ, ಹೈಮಾಸ್ಟ್ ದೀಪ, ಸೋಲಾರ್ ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. ಪೊಲೀಸ್ ಠಾಣೆಗೆ ಅಗತ್ಯವಿದ್ದ ಗಣಕಯಂತ್ರವನ್ನು ನೀಡಲಾಗಿದೆ ಎಂದರು. ಆರೆಂಜ್ ಕೌಂಟಿ ಸಂಸ್ಥೆಯ ಸಮಾಜಮುಖಿ ಕಾರ್ಯಗಳು ನಿರಂತರವಾಗಿರಲಿ ಎಂದು ಠಾಣಾಧಿಕಾರಿ ಹೇಳಿದರು.
ಅಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗೆಯೇ ಸಿದ್ದಾಪುರ ಸ್ಟೇಷನ್ನಲ್ಲಿ ಅವರ ಕೋರಿಕೆಯಂತೆ, ಸಬ್ ಇನ್ಸ್ಪೆಕ್ಟರ್ ಠಾಣಾಧಿಕಾರಿಗಳ ಕೋರಿಕೆಯಂತೆ ಏನು ಒಂದು ಸಿಸ್ಟಮ್ ಅವಶ್ಯಕತೆ ಇದ್ದಿದ್ದನ್ನು ಕೋರಿಕೊಂಡ ಮೇರೆಗೆ ಅದನ್ನು ಕೂಡ ಇವತ್ತು ಒದಗಿಸುವಂಥ ಕೆಲಸ ಸಂಸ್ಥೆ ಮಾಡಿದೆ. ಈಗಾಗಲೇ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಒಂದು ಜನಸ್ನೇಹಿ ಪೊಲೀಸ್ ಸ್ಟೇಷನ್, ಒಂದು ಮಾದರಿ ಪೊಲೀಸ್ ಸ್ಟೇಷನ್ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ ಠಾಣಾಧಿಕಾರಿಗಳ ನೇತೃತ್ವದಲ್ಲಿ. ಅದನ್ನು ಹಾಗೆಯೇ ಮುಂದುವರಿಲಿ. ಒಂದು ಸಾರ್ವಜನಿಕ ಸದುಪಯೋಗ ಅದರಿಂದ ಆ ಇಲಾಖೆ ಈಗಾಗಲೇ ಸಾರ್ವಜನಿಕ ಸದುಪಯೋಗ ರೀತಿಯಲ್ಲಿ ಅವ್ರ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸಾರ್ವಜನಿಕರು ಕೂಡ ಕೈ ಜೋಡಿಸುವಂಥದ್ದು ಒಂದು ಪ್ರಮುಖ ಪಾತ್ರ ಆಗ್ತದೆ. ಹಾಗೆಯೇ ಆರೆಂಜ್ ಕೌಂಟಿ ಸಂಸ್ಥೆ ಕೂಡ ಒಂದು ಸಿಸ್ಟಮ್ ಒದಗಿಸುವ ಮುಖಾಂತರ ಸುಮಾರು 40,000 ರೂಪಾಯಿ ವೆಚ್ಚದ ಒಂದು ಸಿಸ್ಟಮನ್ನು ಸ್ಥಳೀಯ ಸ್ಟೇಷನ್ಗೆ ಕೊಡುವ ಮುಖಾಂತರ ನಾವು ಕೂಡ ನಿಮ್ಮೊಂದಿಗೆ ಇದ್ದೇವೆ ಅನ್ನೋ ಒಂದು ಮೆಸೇಜ್ ಕೊಡುವಂಥ ಕೆಲಸವನ್ನು ಕೂಡ ಇವತ್ತು ಮಾಡಿದ್ದೇವೆ.
ಆರೆಂಜ್ ಕೌಂಟಿ ರೆಸಾರ್ಟ್ ಅವರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಲವು ಮಾಡ್ಕೊಂಡು ಬಂದಿದ್ದಾರೆ ಇದುವರೆಗೂ ಕೂಡ. ಈ ದಿನ ಸಿದ್ದಾಪುರ ಪೊಲೀಸ್ ಠಾಣೆಗೆ ಆರೆಂಜ್ ಕೌಂಟಿ ವೆಲ್ ಬ್ಯಾಕ್ ರೆಸಾರ್ಟ್ ಅವರ ವತಿಯಿಂದ ನಮ್ಮ ಠಾಣೆಗೆ, ಸಿದ್ದಾಪುರ ಪೊಲೀಸ್ ಠಾಣೆಗೆ ಒಂದು ಕಂಪ್ಯೂಟರ್ನ ಕೊಡುಗೆಯಾಗಿ ನೀಡಿದ್ದಾರೆ. ಇದೇ ರೀತಿ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಲಿ, ಹಾಗೆ ಸಮಾಜಕ್ಕೆ ಒಂದು ಒಳ್ಳೇದು ಮಾಡಲಿ ಅಂತ ಕೋರ್ಕೊಂಡು, ಮತ್ತು ಅವರು ನಮ್ಮ ಠಾಣೆಗೆ ಒಂದು ಕಂಪ್ಯೂಟರ್ನ ಕೊಡುಗೆಯಾಗಿ ನೀಡೋದಕ್ಕೆ ಧನ್ಯವಾದಗಳನ್ನು ಕೋರುತ್ತಾ ನನ್ನ ಮಾತನ್ನು.
ಈ ಸಂದರ್ಭ ಸಂಸ್ಥೆಯ ವ್ಯವಸ್ಥಾಪಕ ವಸಂತ್ ಹಾಜರಿದ್ದರು.